Friends, welcome back to my channel. ಇವತ್ತು ನಾವು ಭಾಗ್ಯಲಕ್ಷ್ಮಿ ಇಂದಿನ ಪೂರ್ಣ ಸಂಚಿಕೆಯನ್ನು ನೋಡೋಣ. ಈ ವಿಡಿಯೋದಲ್ಲಿ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ಪಕ್ಕದಲ್ಲೇ ಆಲ್ ಅಂತಿರೋ ಬಟನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮುಂಚಿತವಾಗಿ ಬರುತ್ತೆ. ಇಲ್ಲಿ ಮೊದಲಿಗೆ ಆಫೀಸ್ ಬಾಸ್ ಇರ್ತಾರಲ್ಲ, ಬಾಸ್ ಹೆಂಡತಿ ಬಂದುಬಿಟ್ಟು ಭಾಗ್ಯ ಅವ್ರಿಗೆ ಇನ್ವೈಟ್ ಮಾಡಿರ್ತಾರೆ. ಅವರು ಏನಾಗ್ತಿದೆಪ್ಪ ಅಂದರೆ ಅಲ್ಲಿ ಅವ್ರ ಕೈ ತುತ್ತು ಕ್ಯಾಟರಿಂಗ್ ಸರ್ವಿಸ್ನ ಆ ಕಂಪನೀಲಿ ಓಪನ್ ಮಾಡ್ತಾ ಇರ್ತಾರೆ. ಅದಕ್ಕೆ ಅವರ ಬಾಸ್ ಮತ್ತು ಬಾಸ್ ಹೆಂಡತಿ ಇಬ್ಬರು ಕೂಡ ಅವ್ರಿಗೆ ಪರ್ಮಿಷನ್ ಕೊಟ್ಟಿರ್ತಾರೆ. ಪರ್ಮಿಷನ್ ಕೊಟ್ಟಿರೋದ್ರಿಂದ ಅವ್ರು ಅದನ್ನು ಓಪನ್ ಮಾಡೋದಕ್ಕೋಸ್ಕರ ಅಲ್ಲಿ ಬಂದಿರ್ತಾರೆ ಅವ್ರ ಫ್ಯಾಮಿಲಿ ಪೂರ್ತಿ. ಅದನ್ನು ತಾಂಡವ್ ಮತ್ತು ಶ್ರೇಷ್ಠ ಅವರಿಬ್ಬರೂ ನೋಡಿಬಿಟ್ಟು ತುಂಬ ಅವ್ರಿಗೆ ಮಖ ಕೊಡ್ದಾಗಿರುತ್ತೆ, ಫುಲ್ ಉರ್ಕೊತಾ ಇರ್ತಾರೆ. ಹಾಗೆ ಇಲ್ಲಿ ನೋಡಿದ್ರೆ ಅಲ್ಲಿ ಒಬ್ಬರು ಬಂದುಬಿಟ್ಟು ಈ ಥರ ಎಲ್ಲ ನಡೀತಾ ಇರಬೇಕಾದ್ರೆ ತಾಂಡವ ಹತ್ರ ಬಂದು ನೀವು ತಾಂಡವ ಅಂತ ಕೇಳಿ, ಹೌದು ಹೇಳಿ ಅಂತ ಹೇಳಿದಾಗ ನಿಮ್ಮದು ಕೋಡ್ ನಂಬರ್ ಹೇಳಿ ಅಂತ ಕೇಳ್ತಾರೆ. ಯಾಕೆ ನನ್ನ ಕೋಡ್ ನಂಬರ್ ನಿಮಗೆ ಕೊಡಬೇಕು ಅಂತ ತಾಂಡವ್ ಅವ್ರು ಕೇಳ್ತಾರೆ. ಅದಕ್ಕೆ ಇದು ಆಫೀಸ್ ಬಾಸ್ ಹೆಂಡತಿ ಅವ್ರು ಹೇಳಿದ್ದಾರೆ ನಿಮ್ಮ ಕೋಡ್ ನಂಬರ್ನ ಕಲೆಕ್ಟ್ ಮಾಡ್ಕೊಂಬನ್ನಿ ಅಂತ. ಸೊ ಅದಕ್ಕೆ ಕೇಳ್ತಾ ಇದ್ದೀನಿ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಆಯಿತು ಸರಿ ಅಂತ ಹೇಳಿ ತಾಂಡವ್ರು ಹೇಳ್ತಾರೆ. ನೆಕ್ಸ್ಟ್ ಆಯಿತು ಅಂತ ಹೇಳಿಬಿಟ್ಟು ಶ್ರೇಷ್ಠ ಅವ್ರಿಗೂ ಕೂಡ ನೀವು ಶ್ರೇಷ್ಠನ ಅಂತ ಹೇಳಿ ಹೋಗಿ ಕೇಳ್ತಾರೆ. ಹೋಗಿ ಕೇಳಿಬಿಟ್ಟು ನಿಮ್ಮದು ಕೂಡ ಕೋಡ್ ನಂಬರ್ ಹೇಳಿ, ಆಫೀಸ್ ಬಾಸ್ ಹೆಂಡತಿ ಅವ್ರು ಹೇಳಿದ್ದಾರೆ ಅಂತ ಹೇಳಿ ಅವ್ರದ್ದು ಕೂಡ ಕೋಡ್ ನಂಬರ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋದಾಗ ಆಗ ಶ್ರೇಷ್ಠ ಅವರು ಕೋಡ್ ನಂಬರ್ನ ಕೊಡೋದಿಲ್ಲ. ಆಗ ಯಾಕೆ ಅಂತ ಹೇಳಿ ಕೇಳ್ತಾರೆ. ಆಗ ಇವ್ರು ಇಲ್ಲಿ ಬಂದಿರುವಂಥ ವ್ಯಕ್ತಿ ಹೇಳ್ತಾರೆ, ನೀವು ಹೇಳಲಿಲ್ಲ ಅಂದರೆ ತಿರ್ಗಾ ಬೈಸ್ಕೋತೀರಾ ಬಾಸ್ ಹೆಂಡತಿ ಕಡೆಯಿಂದ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು ಅಂತ ಹೇಳಿಬಿಟ್ಟು ಅವರು ಕೂಡ ಹೇಳ್ತಾರೆ ಸರಿ ಅಂತ ಹೇಳಿ ಇಬ್ಬರು ಕೂಡ ಅವ್ರದ್ದು ಕೋಡ್ ನಂಬರ್ಸ್ನ ಕೊಟ್ಟಿರ್ತಾರೆ. ಹಾಗೆ ಹೋಗಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಅದಾದಮೇಲೆ ಇಲ್ಲಿ ಎಲ್ಲ ಕೈ ತುತ್ತು ಸರ್ವಿಸ್ ಓಪನಿಂಗಿಗೆ ಎಲ್ಲ ಬಂದಿರ್ತಾರೆ ಅವ್ರ ಫ್ಯಾಮಿಲಿ ಎಲ್ಲನೂ. ಅಲ್ಲಿ ಈ ಬಾಸ್ ಹೆಂಡತಿ ಬಂದುಬಿಟ್ಟು ನಾನು ಸ್ವಲ್ಪ ಭಾಗ್ಯ ಬಗ್ಗೆ ಮಾತಾಡ್ಬೋದಾ ಅಂತ ಕೇಳ್ತಾರೆ. ಆಗ ಅದಕ್ಕೇನಿದೆ ಮಾತಾಡು ಅಂತ ಹೇಳಿ ಬಾಸ್ ಹೇಳ್ತಾರೆ. ಅದಕ್ಕೋಸ್ಕರ ಅವ್ರು ಬಂದುಬಿಟ್ಟು ಭಾಗ್ಯ ಹತ್ರ ಬಂದು ಈ ಒಳ್ಳೆ ಇವಳು ಪ್ರತಿಭೆನ ನೋಡಿ ಇವ್ರಿಗೋಸ್ಕರ ನಾನು ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ ಇಲ್ಲಿ ಕ್ಯಾಟ್ರಿಂಗ್ ಸರ್ವಿಸ್ನ ಓಪನ್ ಮಾಡೋದಕ್ಕೆ. ಇವರು ಮೊದಲಿಗಿಂತ ಈಗ ಚೆನ್ನಾಗಿರುತ್ತೆ ನಮ್ಮ ಕ್ಯಾಟ್ರಿಂಗ್ ಸರ್ವಿಸ್ ಕ್ಯಾಂಟೀನ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಈಗ ಭಾಗ್ಯ ಅವ್ರಿಗೆ ನೀವು ಬಂದು ಮಾತಾಡಿ ಅಂತ ಹೇಳ್ತಾರೆ. ಭಾಗ್ಯ ಅವರು ನಾನು ಏನು ಮಾತಾಡಲಿ, ಖುಷೀಲಿ ನನಗೆ ಮಾತೇ ಬರ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಹೇಳಿ ಕುಸುಮ ಅವರ ಮಖನ ನೋಡಿಕೊಂಡು ಅಮ್ಮ ಬನ್ನಿ ನೀವು ಮಾತಾಡಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಕುಸುಮ ಅವರು ಬಂದು ಅವ್ರ ಮಗನ ತಾಂಡವ್ನ ನೋಡಿಕೊಂಡು ಮಗ ನಮ್ಮ ಕೈ ಬಿಟ್ಟ, ಆದರೆ ಇವರು ಸೊಸೆಯಾಗಿ ನನ್ನ ಗಂಡನ ಕೈ ಬಿಡಲಿಲ್ಲ, ಅವರು ನನ್ನ ಮಗಳ ಥರ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಭಾಗ್ಯ ಬಗ್ಗೆ ಹೇಳ್ತಾರೆ. ಆಗ ಅವ್ರ ಕಣ್ಣಲ್ಲಿ ಸ್ವಲ್ಪ ನೀರು ಕೂಡ ಬರುತ್ತೆ. ಅದನ್ನು ನೋಡಿಬಿಟ್ಟು ಎಲ್ಲರೂ ಕೂಡ ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟು ಕ್ಲ್ಯಾಪ್ಸ್ನ ಮಾಡ್ತಾ ಇರ್ತಾರೆ. ಸುತ್ತ ಎಲ್ಲರೂ ಕೂಡ ಕ್ಲ್ಯಾಪ್ಸ್ ಮಾಡ್ತಾ ಇರ್ತಾರೆ. ಆಗ ತಾಂಡವ್ ಮತ್ತು ಶ್ರೇಷ್ಠ ಇದನ್ನು ನೋಡಿ ತುಂಬಾ ಉರ್ಕೊತಾ ಇರ್ತಾರೆ, ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ಇದಾದಮೇಲೆ ಇಲ್ಲಿಂದ ಭಾಗ್ಯ ಅವ್ರ ಬಗ್ಗೆ ಇವರು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವಳು ಮನೆ ಜವಾಬ್ದಾರಿ, ನಮ್ಮ ಜವಾಬ್ದಾರಿ, ಊಟಕ್ಕೆ ಕೂಡ ಇರಲಿಲ್ಲ ಊಟದ್ದು. ಈಗ ಅವಳು ಕಾಲ ಮೇಲೆ ಅವಳು ನಿಂತ್ಕೊಂಡು ಕೈ ತುತ್ತು ಸರ್ವಿಸ್ ಅಂತ ಕ್ಯಾಟರಿಂಗ್ ಸರ್ವಿಸ್ನ ಓಪನ್ ಮಾಡಿದ್ದಾಳೆ. ಅದರಿಂದ ನಮಗೆ ಒಂಚೂರು ಬೇಜಾರಿಲ್ಲ, ಅವಳು ಬೆನ್ನೆಲುಬಾಗಿ ನಾನು ನಿಂತಿರ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಸರಿ ಅಂತ ಹೇಳಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರೂ ಕೂಡ ನೋಡ್ತಾ ನಿಂತಿರ್ತಾರೆ. ಆಗ ಸರಿ ಅಂತ ಹೇಳಿ ಭಾಗ್ಯ ಅವರು ಎಲ್ರಿಗೂ ಕೂಡ ಸ್ವೀಟ್ನ ಹಂಚೋದಕ್ಕೆ ಅಂತ ಹೋಗಿರ್ತಾರೆ. ಆಗ ತಾಂಡವ್ ಅವ್ರಿಗೆ ಮುಖ್ಯವಾಗಿ ನೀವಿಬ್ಬರು ತಗೋಬೇಕು ಸ್ವೀಟ್ನ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಏ ನಿನ್ನ ಯಾರಿಲ್ಲಿ ಕರೆದಿದ್ದು, ನೀನು ಯಾಕೆ ಬಂದೆ ಅಂತ ಹೇಳಿ ತಾಂಡವ್ ಅವರು ಜಗಳ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಭಾಗ್ಯ ಅವ್ರನ್ನ. ನಾನು ನಿಮ್ಮನ್ನು ಬೇಡ ಅಂತ ಹೇಳಿ ಬಂದಿದ್ದೀನಿ, ಹಾಗೆ ನಿಮ್ಮ ತಾಳಿನೂ ಕೂಡ ಬೇಡ ಅಂತ ನಿಮ್ಮ ಕೈಗೆ ಬಿಚ್ಚಿ ಕೊಟ್ಟಿದ್ದೀನಿ, ಆದರೂ ಕೂಡ ನೀವು ನನ್ನ ಕಾಲ ಮೇಲೆ ನನ್ನ ನಿಂತ್ಕೊಳ್ಳೋದಕ್ಕೆ ಬಿಡಲ್ಲ, ನಾನು ಏನೇ ಮಾಡಿದ್ರೂ ಕೂಡ ಅದು ಹಾಳು ಮಾಡೋದಕ್ಕೆ ನೋಡ್ತೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನು ಅಲ್ಲಿರುವಂಥ ಎಲ್ಲ ಸ್ಟಾಫ್ಸು ಕೂಡ ನೋಡ್ತಾ ಇರ್ತಾರೆ. ಆಗ ಶ್ರೇಷ್ಠ ಇದ್ದವಳು ನೀನು ಯಾಕೆ ಬಂದೆ ಇಲ್ಲಿಗೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲಿ ಇಬ್ರಿಗೂ ಕೂಡ ಕ್ಲ್ಯಾಶ್ ಆಗ್ತಾ ಇರುತ್ತೆ. ಆದರೂ ಅದನ್ನೆಲ್ಲ ನೋಡ್ತಾ ಇದ್ದಿದ್ದ ಬಾಸ್ ಹಾಗೂ ಬಾಸ್ ಹೆಂಡತಿ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಆಗ ಬಾಸ್ ಹೆಂಡತಿ ಆ ವ್ಯಕ್ತಿಗೆ ಸನ್ನೆಯನ್ನು ಮಾಡ್ತಾರೆ. ಸನ್ನೆಯನ್ನು ಮಾಡಿ ಸರಿ ಅಂತ ಹೇಳಿ ಇದೆಲ್ಲ ಆದಮೇಲೆ ಅಲ್ಲಿಗೆ ಒಂದು ಸ್ವೀಟ್ನ ಬಾಸ್ ಹೆಂಡತಿ ಹೇಳ್ತಾರೆ, ತಗೊಳ್ಳಿ ಸ್ವೀಟ್, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಹೇಳಿ ಶ್ರೇಷ್ಠ ಅವ್ರಿಗೆ ಹೇಳ್ತಾರೆ. ಶ್ರೇಷ್ಠ, ನೀನು ನಿನ್ನ ಗಂಡನಿಗೆ ಹೇಳು ಸ್ವೀಟ್ನ ತೊಗೊಳೋದಕ್ಕೆ ಅಂತ. ಆಗ ಇಬ್ಬರು ಕೂಡ ಸ್ವೀಟ್ನ ತೊಗೊಂಡು ಅಲ್ಲಿ ನಿಂತ್ಕೊಳ್ಳೋದೆಲ್ಲ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಇನ್ನು ಪ್ರೋಗ್ರಾಮ್ ಇನ್ನೂ ಮುಗ್ದಿಲ್ಲ ಅಂತ ಹೇಳಿ ಹೇಳ್ತಾರೆ. ಸೀನ್ ಕಟ್ಟಾದರೆ ಈ ಕಡೆ ಕಿಶೋರ್ ಆಫೀಸಲ್ಲಿ ಇರ್ತಾರೆ. ಆಗ ಪೂಜಾ ಅವರು ಒಳಗಡೆ ಬರ್ತಾರೆ. ಪೂಜಾ ಅವರು ಒಳಗಡೆ ಬಂದು ಅಡ್ವಾನ್ಸ್ ಅಮೌಂಟ್ನ ಅಲ್ಲಿ ಇಟ್ಟು ಹೋಗ್ತಾ ಇರ್ತಾರೆ. ಆಗ ಕಿಶೋರ್ ಅವರು ಬಾಸ್ಗೆ ಗುಡ್ ಮಾರ್ನಿಂಗ್ ಹೇಳಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ಪೂಜಾ ಅವರು ನಿಂತ್ಕೊಂಡು ಸರಿ good morning sir, good morning sir, good morning sir ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಆಗ ಕಿಶೋರ್ ಅವರು ಅವ್ರನ್ನ ಹೋಗೋದಕ್ಕೆ ಬಿಡಲ್ಲ, ಕರೆದ್ಬಿಟ್ಟು ತಿರ್ಗಾ ನಿನ್ನೆ ಥರ ಇವತ್ತು ಕೂಡ ಮೀಟಿಂಗ್ ಇದೆ ಅಂತ ಹೇಳ್ತಾರೆ. ಅವರು ಸರ್ ನೀವು ನನಗೆ ಮೀಟಿಂಗ್ ಮೀಟಿಂಗ್ ಅಂತ ಅಲ್ದಾಡಿಸ್ಬೇಡಿ, ನನಗೆ ಒಂದೇ ಕಡೆ ಕೆಲಸ ಕೊಡಿ ಅಂತ ಹೇಳಿ ಹೇಳ್ತಾರೆ. ಆಗ ಆ ಥರ ಇದ್ದರೆ ನೀನು ಕೆಲಸ ಬಿಟ್ಟು ಹೋಗು, ಈ ಥರನೇ ಕೆಲಸ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ಆಯಿತು ಸರ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಹೇಳಿ ಒಪ್ಕೊಂಡು ಇವತ್ತು ಈವ್ನಿಂಗ್ ಮೀಟಿಂಗ್ ಇದೆ, ಅದಕ್ಕೆ ರೆಡಿಯಾಗು, ಹಾಗೂ ಇವಾಗಲೂ ಯಾರ್ಯಾರು ಅಮೌಂಟ್ನ ಕೊಟ್ಟಿಲ್ಲ ಹೋಗಿ ಕಲೆಕ್ಟ್ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾರೆ ಕಿಶೋರ್ ಅವರು. ಸರಿ ಅಂತ ಹೇಳಿ ಪೂಜಾ ಅವರು ಹೋಗ್ತಾ ಇರ್ತಾರೆ. ಆಗ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಆಗ ಕಿಶೋರ್ ಅವರು ಎದ್ದು ಹೊರಗಡೆ ಹೋಗಬೇಕು ಅಂತ ಹೇಳಿ ಇವ್ರಿಗೆ ಎಲ್ಲ ಕೆಲಸನೂ ಹೇಳಿ ಹೋಗಬೇಕಾದ್ರೆ ಇವರು ಪೂಜಾ ಅವರು ಅವ್ರಿಗೆ ಕಾಲು ಅಡ್ಡ ಕೊಟ್ಟು ಬೀಳಿಸ್ಬಿಡ್ತಾರೆ. ಆಗ ಕಿಶೋರ್ ಅವ್ರಿಗೆ ಸ್ವಲ್ಪ ಏಟ್ ಕೂಡ ಆಗುತ್ತೆ. ಅವರು ಏಟ್ ಆದಮೇಲೆ ಪೂಜಾ ಅವರು ಇವು ಜಾಸ್ತಿ ಏಟ್ ಐತೇನೋ, ನಾನು ಈ ಥರ ಆಟ ಆಡಬಾರ್ದಾಗಿತ್ತು ಅಂತ ಹೇಳಿ ಅನ್ಕೋತಾ ಇರ್ತಾರೆ. ಆಗ ಸೀನ್ ಕಟ್ಟಾದರೆ ಈ ಕಡೆ ಬಾಸ್ ಮತ್ತು ಬಾಸ್ ಹೆಂಡತಿ ಅವ್ರು ಹೇಳ್ತಾರೆ ಭಾಗ್ಯ ಅವ್ರಿಗೆ ಇನ್ನೂ ಪ್ರೋಗ್ರಾಮ್ ಮುಗ್ದಿಲ್ಲ ಅಂತ ಹೇಳಿ ಎಲ್ಲ ಸ್ಟಾಫ್ಸ್ಗೂ ಹೇಳ್ತಾರೆ. ಇನ್ನೂ ಇದೆ ಅನೌನ್ಸ್ಮೆಂಟ್ ಅಂತ ಹೇಳಿ ಎಲ್ಲರನ್ನೂ ಕೂಡ ಅಲ್ಲೇ ಇರಿಸ್ತಾರೆ. ಈ ವ್ಯಕ್ತಿ ಹೋಗ್ಬಿಟ್ಟು ತಾಂಡವ್ ಹಾಗೂ ಶ್ರೇಷ್ಠನ ಕರ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿರ್ತಾರೆ. ಆಗ ಇಬ್ಬರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾದಮೇಲೆ ನಿಮ್ಮ ಅಲ್ಲಿ ಬಾಸ್ ಹೆಂಡತಿ ಅವರು ಎರಡು ಲೆಟರ್ಸ್ನ ಇಬ್ಬರು ಕೈಗೂ ಕೊಡ್ತಾರೆ. ಕೊಟ್ಬಿಟ್ಟು ಇದು ನೋಡಿ, ಇದೆರಡು ನಿಮಗೆ ಲೆಟರ್ಸ್ ಅಂತ ಹೇಳಿ ಹೇಳ್ತಾರೆ. ಆಗ ಇದು ಏನು ಮೇಡಮ್ ಅಂತ ಹೇಳಿ ತಾಂಡವ್ ಅವ್ರು ಕೇಳ್ತಾರೆ. ಆಗ ತಾಂಡವ್ಗೆ ಆ ಬಾಸ್ ಹೆಂಡತಿ ಅವ್ರು ಹೇಳ್ತಾರೆ, ನಿಮಗೆ ಓದೋದಕ್ಕೆ ಬರೋದಿಲ್ವಾ, ಓಪನ್ ಮಾಡಿ ಓದಿ ಅಂತ ಹೇಳಿ ಹೇಳ್ತಾರೆ. ಆಗ ಓಪನ್ ಮಾಡಿ ಓದಿದಾಗ ಅದರಲ್ಲಿ ಟರ್ಮಿನೇಷನ್ ಲೆಟರ್ ಅಂತ ಇರುತ್ತೆ. ಅದನ್ನು ನೋಡಿಬಿಟ್ಟು ಇಬ್ರಿಗೂ ಕೂಡ ತುಂಬ ಶಾಕ್ ಆಗಿಬಿಡುತ್ತೆ. ಆಗ ನಿಮ್ಮ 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 ಬಿಲಾಂಗಿಂಗ್ಸ್ ಥಿಂಗ್ಸ್ ಏನೇನಿದೆಯೋ ಅದೆಲ್ಲನ ತಗೊಂಡು ಹೋಗಿ ನಿಮಗೆ ಕೆಲಸದಿಂದ ತೆಗ್ದಾಕಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಅದನ್ನು ಕೇಳಿ ಶ್ರೇಷ್ಠ ಹಾಗೂ ತಾಂಡವ್ಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಟೆನ್ಷನ್ ಕೂಡ ಆಗ್ತಾ ಇರುತ್ತೆ. ಆಗ ಇಬ್ಬರು ಕೂಡ ಅವರ ಬಾಕ್ಸ್ ಏನು ಬಿಲಾಂಗಿಂಗ್ಸ್ ಇರುತ್ತೋ ತೊಗೊಂಡು ಆಚೆ ಹೋಗ್ತಾ ಇರಬೇಕಾದ್ರೆ ಈ ಕಡೆಯಿಂದ ಭಾಗ್ಯ ಅವ್ರ ಎಂಟ್ರಿ ಆಗುತ್ತೆ. ಈಗ ಮುಂದೆ ಏನಾಗುತ್ತೆ ಅಂತ ನಾವು ಅಪ್ಕಮಿಂಗ್ ವೀಡಿಯೋಸಲ್ಲಿ ತಿಳ್ಕೊಳ್ಳೋಣ. So thank you for watching friends. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye friends.